ಎಲ್ಲ ಗಣ್ಯರಿಗೆ ಮತ್ತು ಈ ಕಾರ್ಯಕ್ರಮ ಆಯೋಜಿಸಿರ್ತಕ್ಕಂಥ ಎಲ್ಲ ಮಹನೀಯರಿಗೆ ನನ್ನ ಹೃದಯದ ಅಂತರಾಳದಿಂದ ನನ್ನ ನಮಸ್ಕಾರವನ್ನು ಸಮರ್ಪಣೆ ಮಾಡ್ತೀನಿ. ಕಾರಣ, ಈ ಥರದ ಚಿಂತನೆಗಳು ಭಾಳ ವಿರಳಾತಿ ವಿರಳ. ನಮ್ಮಲ್ಲಿ ತುಂಬ ಯಾಂತ್ರಿಕವಾದಂಥ ಪ್ರಪಂಚವನ್ನು ನಾವೆಲ್ಲ ನೋಡಿ ನಾವು ಹೇಗಾಗಿದ್ದೀವಿ ಅಂದರೆ, ಡಿಸೆಂಬರ್ 31ನೇ ತಾರೀಕು ರಾತ್ರಿ 12 ಗಂಟೆಗೆ ನಮ್ಮ ಆರ್ಭಟವನ್ನು ನಾವು ನೋಡಬೇಕು, ನಾವು ಯಾವ ಮಟ್ಟಕ್ಕೆ ಇದ್ದೀವಿ ಅಂತ. ಹೇಗೆ ಪರಿವರ್ತನೆ ಮಾಡೋದು ಅಂತ ಮನಸ್ಸುಗಳನ್ನ ಅಂತ ಅಂದಾಗ, ಬಹುಶಃ ಇಂಥ ಒಂದು ಕಾರ್ಯಕ್ರಮ ಭಾಳ ಸೂಕ್ಷ್ಮವಾಗಿ ಮಾಡಿದಾಗ I think ಎಲ್ಲರ ಮನಸ್ಸು ಮುಟ್ಟುತ್ತೆ ಅಂತ ಭಾವಿಸ್ತೀನಿ. ವಿಶೇಷವಾಗಿ ನಾನಂತೂ ಗ್ರಾಮೀಣ ಭಾಗದಿಂದ ಬಂದವನು, ಬರೀ 40 ಮನೆ ಗ್ರಾಮ ಅಷ್ಟೇ ನಮ್ಮದು. ಆ ಗ್ರಾಮದಲ್ಲಿ ಕೂತು ಕನಸ್ಕೊಂಡವನು. ನನ್ನ ತಾಯಿ ಹಾಲನ್ನ ಕರೆದು ಕುಡಿಸ್ತಾ ಇರಲಿಲ್ಲ, ಹಾಲಿನ ಕೆಚ್ಚಲಲ್ಲಿ ಹಾಲು ಕುಡಿ ಅಂತ ನನ್ನ ಕಳಿಸೋರು. ಹಾಗೆ ಬೆಳೆದವನು ನಾನು. ಯಾಕೆ ನಾವು ಗೋಗಳಿಗೆ ವಿಶೇಷವಾದಂಥ ಒಂದು ಸ್ಥಾನವನ್ನು ಇವತ್ತು ನಾವು ಕೊಟ್ಟಿದ್ದೀವಿ ಅಂತ ನಮಗನ್ಸಿದ್ರೆ, ಯೋಚನೆ ಮಾಡಿ, ತಾಯಿ ಎದೆ ಹಾಲು ಬಿಟ್ಟರೆ ಈ ಮನುಕುಲ ಬೆಳೆದಿರದೆ ಹಸುವಿನ ಹಾಲಲ್ಲಿ. ಹಾಗಂದ ಮೇಲೆ ಆಕೆಯನ್ನು ಕೂಡ ನಮ್ಮ ತಾಯಿ, ಆಕೆಯನ್ನು ರಕ್ಷಣೆ ಮಾಡುವ ಜವಾಬ್ದಾರಿ ಇವತ್ತು ಸಿಟಿ ಮಟ್ಟಗಳಲ್ಲಿ ಇಲ್ಲ, ಮಾಡೋಕ್ಕಾಗೋದಿಲ್ಲ. ಇವತ್ತು ನಾವೇನಿದ್ರು ಟಾಮಿ ಗೀಮಿ ಅಂತ ನಾಯಿಗಳನ್ನ ಕರ್ಕೊಂಡು ವಾಕಿಂಗ್ ಮಾಡಿಕೊಂಡು ಅದ್ರ ಜೊತೆ ಒಂದು ಸೆಲ್ಫಿ ಹಾಕ್ಕೊಂಡು ನಾವಿರ್ತೀವಿ, ಹಸು ಸಾಕೋಕ್ಕಾಗೋಲ್ಲ. ಬಟ್ ಅಂಥವ್ರಿಗೂ ಕೂಡ ನಾನು ಒಂದು ಸಣ್ಣ ಸಲಹೆ ಕೊಡ್ತೀನಿ. ಪುಟ್ ಪುಟಾಣಿ ಹಸುಗಳು ಬಂದಿವೆ, ಮಿನಿಯೇಚರ್ ಹಸುಗಳು. ನೀವು ನಾಯಿ ಸಾಕೋ ಬದಲು ಅದನ್ನು ಸಾಕಿ. ಅದು ಬರೀ ಒಂದು 100 ಗ್ರಾಮ್ಸ್ ಹಾಲು ಕೊಡುತ್ತೆ ಅಷ್ಟೇ. ಭಾಳ ಭಾಳ ಶ್ರೇಷ್ಠವಾದದ್ದು, ಅದ್ಭುತವಾದಂಥ ಹಸು. ಅದು ನಿಮ್ಮ ಮನೆಯಲ್ಲೆಲ್ಲ ಬೆಳೆಸ್ಕೋಬೋದು ನೀವು. ಅಂದರೆ ದೇವರು ಅಲ್ಲಿಯವರೆಗೂ ಕೂಡ ಕೊಟ್ಟಿದ್ದಾನೆ ಅವಕಾಶ ನಾವು ಮಾಡಬೇಕು ಅಂತ. ತಾವೆಲ್ಲ ಸುಮ್ಮನೆ ರೀಕಾಲ್ ಮಾಡಿ, ಗ್ರಾಮೀಣ ಭಾಗದಲ್ಲಿ ಯಾರಿಗೂ ಕಾಯಿಲೆನೇ ಬರ್ತಾ ಇರಲಿಲ್ಲ. ನಮ್ಮ ತಾತ ಅವರು 90 ಇಯರ್ಸ್ ಇದ್ದರು, ಬಟ್ ನಾವು ಬಲವಂತವಾಗಿ ಅವ್ರನ್ನ ಸಾಯಿಸಿದ್ವಿ. ಡಾಕ್ಟ್ರುಗಳ ಹತ್ರ ಚೆಕಪ್ ಮಾಡೋಕ್ಕೆ ಬಿಟ್ಟು ಅದು ಮಾಡಿ ಇದು ಮಾಡಿ ಏನೋ ಮಾಡಿ ಪಾಪ ಅವ್ರು ಬಂದು ಹೇಳಿದ್ರು, ಇದೆಲ್ಲ ಯಾಕಪ್ಪ ನನಗೇನು ಆಗಿಲ್ಲ ಅಂತ ಅಂದರು. ಇಲ್ಲ ಬನ್ನಿ ನೀವು ದಯಮಾಡಿ ಬನ್ನಿ ಚೆಕಪ್ ಮಾಡಿ ಅಂತ ಹೇಳಿ ಹೀಗೆ ಮಾಡೋ ಆಪ್ರೇಷನ್ನ ಹೀಗೆ ಮಾಡಿ ಒಂದು ನರ್ವೇ ಕಟ್ ಮಾಡ್ಬಿಟ್ಟು ಸಾಯಿಸ್ಬಿಟ್ರು ಅವ್ರನ್ನ. ನಮ್ಮ ತಾತ ಹೇಳೋರು, ನಾನು ಇನ್ನೊಂದು 100 ವರ್ಷ ಮೇಲೆ ಇರ್ತೀನಿ ಅಂತ. ಅಂದರೆ ಏನು ಅಂದರೆ ಅವ್ರ ಬಾಯಲ್ಲಿ ನಾನು ಕೇಳಿರೋ ಕತೆ, ಯಾವ ಮನೆಯಲ್ಲಿ ಹಸು ಇರುತ್ತೆ ಆ ಮನೆ ಸಂಪೂರ್ಣ ಔಷಧಮಯವಾಗಿರುತ್ತೆ ಅಂತ ಅವ್ರು ಹೇಳಿದ್ರು. ನನಗೆ ಗೊತ್ತಿದ್ದಂಗೆ ನನಗೆ ಬುದ್ಧಿ ಬರೋವರೆಗೂ ಆಲ್ಮೋಸ್ಟ್ ನಾನು ಒಂದು 20 ವರ್ಷ ಆಗೋವರೆಗೂ ನಮ್ಮ ಮನೆಯಲ್ಲಿ ಟೈಲ್ಸ್ ಇರಲಿಲ್ಲ. ನಮ್ಮ ಮನೆಯಲ್ಲಿ ಇದ್ದಿದ್ದು ಸಗಣಿಯಲ್ಲಿ ಸಾರಿಸಿದ ಮನೆ ನಮ್ಮದು. ನೀವು ನಂಬೋದಿಲ್ಲ, ಅದು ಗಂಜಲ ಹಾಕಬೇಕಾದ್ರೆ ಪ್ರತಿಯೊಬ್ಬರು ಕೂಡ ಗ್ರಾಮದಲ್ಲಿ ಏನೋ ಒಂದು ಶಿವನ ಪ್ರಸಾದ ಅಂತ ಓಡೋಗಿ ಹಿಡ್ಕೊಂಡು ಕುಡಿಯೋರು. ಆ ಥರ ಒಂದು ಪದ್ಧತಿ.
ಅದರ ಹಾಲು, ಅದರ ಮೊಸರು, ಇಂಥ ಅದ್ಭುತವಾದ ದಿನಗಳು ಅಂದಾಗ ಎಲ್ಲ ಹೋಯ್ತು. ಇವತ್ತು ಇಲ್ಲ, ಆಧುನಿಕ ಭರಾಟೆ ಒಳಗಡೆ ಎಲ್ಲವೂ ಗ್ರಾಮೀಣ ಭಾಗದಲ್ಲೂ ಕೆಟ್ಟೋಗಿದ್ದಾವೆ. ದಯಮಾಡಿ ನೀವು ಅರ್ಥ ಮಾಡ್ಕೋಬೇಕು. ಯಾವ ಮಟ್ಟಕ್ಕೆ ಅಂದರೆ ಹೆಣ್ಮಕ್ಳಿಗೆ ಟಿವಿ ನೋಡೋಕೆ ಟೈಮ್ ಇಲ್ಲ. ಈ ಹಸು ಬಸು ಎಲ್ಲ ಸಾಕ್ಬಿಟ್ರೆ ಟ್ರಿಪ್ ಹೋಗೋಕ್ಕಾಗಲ್ಲ, ಬಿಟ್ಟಿ ಬಸ್ಸಲ್ಲಿ ಸುತ್ತಕ್ಕಾಗಲ್ಲ, ಎಲ್ಲಿ ಅಲ್ಲೂ ಹೋಗೋಕ್ಕಾಗಲ್ಲ. ಹಂಗಾಗಿ ಯಾಕೆ ಬೇಕು ನಮಗೆ ಅಂತ ಹೇಳಿ ಹಿಂಗಿದ್ದಾರೆ. ಅದಕ್ಕೆ ನಾನೇನು ಮಾಡಿದೆ, ಇಡೀ ಜಗತ್ತನ್ನು ಗೆಲ್ಲೋಕ್ಕಾಗೋದಿಲ್ಲ. ನಾನು ಒಂದು ಗ್ರಾಮವನ್ನು ನಾನು ದತ್ತುವಾಗಿ ತೊಗೊಂಡಿದ್ದೀನಿ. ಆ ಗ್ರಾಮದಲ್ಲಿ ನಾನು ಕೂತು ಮಾಡಿದ್ದು ಒಂದೇ ಕೆಲಸ, ಎಲ್ಲರನ್ನೂ ಕರೆಸಿ ಮಾತಾಡಿ ನಾವು ಒಂದು ಮಾತು ಹೇಳಿದೆ, ನೋಡಿ ನಾವೆಲ್ಲ ಹಸುವಿನ ಜೊತೆಗೆ ಬೆಳೆದ್ವಿ, ಒಂದು ಹಸು ಕಾಣ್ತಾ ಇಲ್ಲ ಈ ಊರಲ್ಲಿ, ಇರೋದು ಒಂದು 40-50 ಮನೆ ಇದೆ, ಯಾಕೆ ನಾವು ಇದ್ರ ಬಗ್ಗೆ ಪ್ರಯತ್ನ ಮಾಡಬಾರ್ದು ಅಂತ ಹೇಳಿ ನಾನು ತುಮಕೂರು ಜಿಲ್ಲೆಯ ಯಾರು ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರು ಯಾರಿದ್ದಾರೆ ಅವ್ರನ್ನ ಕರೆಸಿದೆ ನಮ್ಮೂರಿಗೆ. ಕರೆಸಿ ದಯಮಾಡಿ why can't you help, ಬದಲಾಗಿ ಅವರೊಂದು ಸಹಾಯ ಕೇಳಿದ್ರು ನನಗೆ, ನೀವು ಈ ಥರ ಒಂದು ಸಹಾಯ ಮಾಡಿ, ಖಂಡಿತ ನಾನು ಮಾಡ್ತೀನಿ ಅಂತ ಹೇಳಿ ಹಸು ಇಲ್ಲದೇ ಇರುವ ಊರಲ್ಲಿ ಡೈರಿನ ಓಪನ್ ಮಾಡಿಸ್ದೆ. ಭಾಳ ದೊಡ್ಡ ರಾಜಕೀಯ ಮಾಡಿ ಡೈರಿನ ಓಪನ್ ಮಾಡಿದೆ. ಅದನ್ನು ತುಳಿದಾಕಕ್ಕೆ ಬೇಜಾನ್ ಜನ ಟ್ರೈ ಮಾಡಿದ್ರು. ರಾತ್ರಿ ರಾತ್ರಿ don't believe, ಎಷ್ಟೋ ಮನೆಗಳಲ್ಲಿ ನಾವೆಲ್ಲ ಹೋಗಿ ಸಂತೆಯಿಂದ ಹಸುಗಳನ್ನ ತಂದು ಹಸು ಇದ್ದಾವೆ ಅಂತ ಪ್ರೂವ್ ಮಾಡಿದ್ವಿ. ಇವತ್ತು ನಂಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ, ಪ್ರತಿ ಭಾನುವಾರ ಆ ಊರಿಗೆ ಹೋಗ್ತೀನಿ. ಇವತ್ತು ಈ ಕಾರ್ಯಕ್ರಮದಿಂದ ಹೋಗೋಕ್ಕಾಗಿಲ್ಲ. ನಾನು ಕೂತಿದ್ದಾಗ ಗೋಮಾತೆಗಳನ್ನ ಕರ್ಕೊಂಡು ಅವ್ರು ಹೋಗ್ತಾ ಇರ್ತಾರಲ್ಲ, 40 ಮನೆ ಗ್ರಾಮದಲ್ಲಿ ಇವತ್ತು 100 ಹಸುನ ಡೆವಲಪ್ ಮಾಡಿದ್ದೀವಿ. See, that is the way. ಮನಸ್ಸಿದ್ದರೆ ಮಾರ್ಗ, ಮಾಡಬೇಕಷ್ಟೇ, ಪ್ರಯತ್ನ ಪಟ್ಟರೆ ಆಗ್ತದೆ. ನಾವು ಯಾವುದೇ ಕಾರಣಕ್ಕೂ ಯಾವುದೋ ಮರಗಳನ್ನ ಹಾಕಿದ್ರೆ ತುಂಬ ಒಳ್ಳೇದು ಅಂದಾಗ ಒಂದು ಮರದ್ದು ಒಂದು ಸೆಲ್ಫಿ ಫೋಟೋ ಹಾಕ್ತಾರೆ ಎಲ್ಲರೂ. ಇವತ್ತು ಮರದ್ದು ಒಂದು ಸೆಲ್ಫಿ ಫೋಟೋ, ಹಸು ಬಗ್ಗೆ ಹಾಕಿ ಒಂದು ಹಸುದು ಒಂದು ಪಕ್ಕದಲ್ಲಿ ಒಂದು ಸೆಲ್ಫಿ ಹಾಕ್ತಾರೆ. ಒಂದು ರಾಷ್ಟ್ರಭಕ್ತಿ ದಿನ ಇವತ್ತು ನಾವೆಲ್ಲ ಇದು ಮಾಡಬೇಕು ಅಂದರೆ ಒಂದು ಪ್ಲಾಸ್ಟಿಕ್ ಬಾವುಟ ಇಟ್ಕೊಂಡು ಒಂದು ಫೋಟೋ ಹಾಕ್ತಾರೆ. ಅದೆಲ್ಲ ಲೈವಲ್ಲಿ ಇಳಿದು ಯಾವನ್ ಮಾಡ್ತಾನೆ, ಲೈವಲ್ಲಿ ಇದ್ದು ಯಾರು ಪ್ರೂವ್ ಮಾಡ್ತಾನೆ, ನಿಜವಾಗ ಅವನ ಆತ್ಮಸಾಕ್ಷ್ಯ ಕರೆಕ್ಟಾಗಿ ಆತ ಬದುಕ್ತಾನೆ. ನಾವು ಯಾರನ್ನೂ ಮೆಚ್ಚೋದು ಬೇಕಾಗಿಲ್ಲ, ಯಾವ ಸೆಲ್ಫಿನೂ ಬೇಕಾಗಿಲ್ಲ. ನಾವು ಮಾಡೋ ಕರ್ತವ್ಯ ಕರ್ತನಿಗೆ ಗೊತ್ತಾದರೆ ಸಾಕು. ಅದೇ ಒನ್ ಆಫ್ the best ಪೂಜೆ ಅಂತ ನಾನು ಭಾವಿಸ್ತೀನಿ. ಈ ಒಂದು ಕಾರ್ಯಕ್ರಮ ಭಾಳ ಅದ್ಭುತವಾದಂಥ ಕಾರ್ಯಕ್ರಮ. ನನಗೆ ಪ್ರಾಮಿಸ್ ಆಗಿ ಗೊತ್ತಿಲ್ಲ, ಪಾಪ ಅವರು ಬನ್ನಿ ಸರ್, ಪಾಪ ಇವರು ಬಂದು ನನಗೆ welcome ಮಾಡಿದ್ರು. ನಮ್ಮ ಗುರುಗಳು ನಾಗರಾಜ್ ಅವರು ಇವ್ರನ್ನ ಪರಿಚಯ ಮಾಡಿಸಿದ್ರು. ಬಂದಾಗ ನಂಗೆ ತುಂಬ ಜನ ಕರೀತಾರೆ, ಇಂಥ ಕಾರ್ಯಕ್ರಮ ಇದೆ ಬನ್ನಿ ಅಂತ. ನಾನು ಸ್ವಲ್ಪ ಯೋಚನೆ ಮಾಡ್ತೀನಿ, ಮೋಸ್ಟ್ಲಿ ಇದೇನೋ ಇರ್ಬೋದೇನೋ ಅಂತ. ಆಮೇಲೆ ಇವ್ರ ಬಗ್ಗೆ ನಾನು ಓದ್ತಾ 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 ನಾನು ನೋಡಿದಾಗ ನಾನು ಆನೆಸ್ಟಾಗಿ ಹೇಳ್ತೀನಿ, ಇವರ ಎಡಗಾಲಿನ ಚಪ್ಪಲಿಯಷ್ಟು ನಾವೇನೂ ಸಾಧನೆ ಮಾಡಿಲ್ಲ ಅಂತ ಅದ್ಭುತವಾದಂಥ ಕೆಲಸವನ್ನು ಇವ್ರು ಮಾಡಿದ್ದಾರೆ. ದಯಮಾಡಿ ಒಂದು ದೊಡ್ಡ ಆಂದೋಲನ ಮಾಡೋಣ, ನೀವೆಲ್ಲ ಕೈ ಜೋಡಿಸಿ ನುಗ್ಗೋಣ, ಮಾಡೋಣ, ನಾವು ನಮ್ಮ ಹಸುಗಳನ್ನ ಉಳಿಸೋಣ. ಇವತ್ತು ನೀವು ನಂಬಲ್ಲ, ಎಷ್ಟು ನೋವಾಗ್ತದೆ ನಮಗೆ ಅಂದರೆ, ಗ್ರಾಮೀಣ ಭಾಗದಲ್ಲಿ ಆ ಪಾಪ ಆ ತಾಯಿಗೆ ವಯಸ್ಸಾಯಿತು ಅಂದಿದ ತಕ್ಷಣವೇ ಕೆಲವರು ವ್ಯಕ್ತಿಗಳು ಬರ್ತಾರೆ ಅದನ್ನು ಪರ್ಚೇಸ್ ಮಾಡ್ಕೊಂಡು ಕರ್ಕೊಂಡು ಹೋಗೋದಕ್ಕೆ. ನಾನು I prayed my village, ನಾನು ಎಲ್ಲರಿಗೂ ಹೇಳೋಕ್ಕಾಗಲ್ಲ. ದಯಮಾಡಿ ಆ ಕೆಲಸ ಮಾಡಬೇಕಾದ್ರೆ ಬೇಕಾದರೆ ಅದಕ್ಕೆ ಆಗೋದೇ ಇಲ್ಲ ಅಂದಾಗ ಅದಕ್ಕೆ ನಾವೇ ಒಂದು ಮುಕ್ತಿಯನ್ನು ಕಾಣಿಸ್ಬಿಟ್ಟು ನಮ್ಮ ಮನೆ ಬಾಗಿಲಲ್ಲಿ ಉಳ್ಕೊಳ್ಳೋಣ ಅನ್ನೋ ಒಂದು ಪದ್ಧತಿನ ಸಣ್ಣದಾಗೆ ನಾವು ಸ್ಟಾರ್ಟ್ ಮಾಡಿದ್ವಿ. ಅದನ್ನು ತಿನ್ನುವಂಥ ಮಹನೀಯರಿಗೂ ಕೂಡ ಅವ್ರ ಪಾದಕ್ಕೆ ನಾನು ನಮಸ್ಕಾರ ಮಾಡ್ತೀನಿ. ನಮ್ಮ ತಾಯಿ ಅದು ಗೌರವಿಸಿ ಅಂತ ಹೇಳಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಸರ್. ನಿಮ್ಮ ಜೊತೆ ಕಡೆಯವರೆಗೂ ನಾವು ನಿಲ್ತೀವಿ. ನಮಸ್ಕಾರ, ಧನ್ಯವಾದ.